ನಮಸ್ಕಾರ ಸ್ನೇಹಿತರೆ, Masthmagaa.comನ ಲೀಡರ್ ಸರಣಿಗೆ ಸ್ವಾಗತ. ನಾನು Amar Prasad. ಒಂದು ದೀರ್ಘ ಸಮಯದ ನಂತರ ಮತ್ತೆ ಒಬ್ಬ ವಿಶೇಷ ಹಾಗೂ ಮಹಾನಾಯಕರನ್ನ ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಇದುವರೆಗೂ ಲೀಡರ್ ಸರಣಿಯಲ್ಲಿ ನೀವು ಅನೇಕ ಸಾಧಕರ ಬಗ್ಗೆ ನೋಡಿದ್ದೀರಾ. ಅದರಲ್ಲಿ ವಿಜ್ಞಾನಿಗಳಿದ್ರು, ಉದ್ಯಮಿಗಳಿದ್ರು, ಕವಿಗಳಿಂದ ಸ್ವಾತಂತ್ರ್ಯ ಹೋರಾಟಗಾರರ ತನಕ ಎಲ್ಲರೂ ಇದ್ರು. ಆದರೆ ಆ ಎಲ್ಲರಿಗಿಂತ ಇವರು ತುಂಬ ಭಿನ್ನ. ಹುಟ್ಟಿದ್ದು ಅವರ ಕಾಲದ ಉನ್ನತ ವರ್ಗ ಅಂತ ಹೇಳಿಕೊಳ್ಳುವ ವರ್ಗದಲ್ಲಾದರೂ ಕೂಡ ಅವರು ಜೀವಿಸಿದ್ದು ಮಾತ್ರ ದಮನಿತರು ಅಂತ ಕರೆಸ್ಕೊಂಡವರ ಪರವಾಗಿ, ಬಡವರ ಪರವಾಗಿ. ಜಾತಿ ಜಾತಿಯನ್ನು ಈ ಜಾತಿ ಪ್ರೇರಿತ ಸಮಾಜದಲ್ಲಿ ಜಾತಿಯನ್ನು ನಿರ್ನಾಮ ಮಾಡ್ತೀನಿ ಅಂತ ನಿಂತವರು ಕ್ರಾಂತಿಕಾರಿ ಇವರು. ಮೇಲು ಕೀಳಿನಿಂದ ಜರ್ಜರಿತವಾಗಿ ಹೋಗಿದ್ದ ಹಿಂದೂ ಸಮಾಜದಲ್ಲಿ ದೊಡ್ಡ ಕ್ರಾಂತಿಕಾರಿಯಾಗಿ ಜನಿಸಿದರು. ಧರ್ಮ ಸುಧಾರಕ, ಸಮಾಜ ಸುಧಾರಕರಾಗಿ ಜನಿಸಿದರು. ಈಗ ದಿನ ಬೆಳಗಾದರೂ ನಾನಾ ನೀನಾ ನಾನಾ ನೀನಾ ಅಂತ ಸಮಾಜದಲ್ಲಿ ಕಿತ್ತಾಟವನ್ನು ನಾವು ನೋಡ್ತಾನೆ ಇದ್ದೀವಿ. ಆದರೆ ನಾನೂ ಅಲ್ಲ ನೀನೂ ಅಲ್ಲ, ಎಲ್ಲರೂ ಒಂದೇ ಅಂತ 800 ವರ್ಷಗಳ ಹಿಂದೆನೆ ಹೇಳಿದವರು ಈ ಮಹಾನ್ ವ್ಯಕ್ತಿ. ಇಷ್ಟು ಹೇಳಿದ ಮೇಲೆ ಖಂಡಿತ ನಿಮ್ಮ ಮನಸ್ಸಲ್ಲಿ ಆ ಹೆಸರು ಬಂದಿರುತ್ತೆ. ಎಸ್, ನಾವು ಮಾತನಾಡ್ತಿರೋದು ಅದೇ ವ್ಯಕ್ತಿಯ ಬಗ್ಗೆ. ಜಗತ್ತಿನ ಶ್ರೇಷ್ಠ ದಾರ್ಶನಿಕ, ಶ್ರೇಷ್ಠ ಸಮಾಜ ಸುಧಾರಕ, ಮಹಾ ಮಾನವತಾವಾದಿ ಜಗಜ್ಯೋತಿ Basavanna ನವರ ಬಗ್ಗೆ. ಸ್ನೇಹಿತರೆ, ಭಾರತ ಖಂಡದ ಇತಿಹಾಸ ತೆಗೆದಾಗ ಅಲ್ಲಿ ಪುಣ್ಯ ಪುರುಷರ ಬಗ್ಗೆ ಒಂದು ಪಟ್ಟಿ ಸಿಗುತ್ತೆ. ಸಮಾಜಕ್ಕೆ, ಈ ಮಣ್ಣಿಗೆ, ಈ ದೇಶಕ್ಕೆ ಹೋರಾಡಿದ 10 ಹಲವು ನಾಯಕರು ಕಣ್ಮುಂದೆ ಬರ್ತಾರೆ. ಅಂಥವರ ಪೈಕಿ ಅಗ್ರಗಣ್ಯ ಸಾಲಲ್ಲಿ ನಿಲ್ಲೋದು Basavanna. ಅದಕ್ಕೆ ಕಾರಣ ಅವರು ತುಳಿದ ದಾರಿ ಮತ್ತು ಇಡೀ ಮನುಕುಲಕ್ಕೆ ಅವರು ಕೊಟ್ಟ ಕೊಡುಗೆ. ಹೀಗಾಗಿ ಇವತ್ತಿನ ವಿಡಿಯೋದಲ್ಲಿ ಅಂತಹ ಮಹಾನ್ ಚೇತನದ ಬಗ್ಗೆ ನಾವು ತಿಳ್ಕೊಳ್ಳೋಣ. Basavanna ಅಂದರೆ ನಿಜಕ್ಕೂ ಯಾರು, ಅವರ ಹಿನ್ನೆಲೆ ಏನು, 1000 ವರ್ಷ ಕಳೆದ್ರು Basavanna ತುಂಬ ಪ್ರಸ್ತುತ, ಇನ್ನಷ್ಟು ಪ್ರಸ್ತುತ ಆಗ್ತಿರೋದು ಯಾಕೆ, ಅವರು ಅಂಥದ್ದೇನು ಮಾಡಿದ್ರು, ಇಷ್ಟೆಲ್ಲ ಮಾಡಿದ Basavanna ನವರ ಅಂತ್ಯ ಹೇಗಾಯಿತು, ಯಾರು ಅವರ ಅಂತ್ಯ ಮಾಡಿದ್ರು, ಆ ಕುರಿತು ಇರೋ ವಿವಾದ ಏನು, ಎಲ್ಲವನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋ ಪ್ರಯತ್ನವನ್ನ ಮಾಡೋಣ. ಸ್ನೇಹಿತರೆ, Basavanna ಹುಟ್ಟಿದ್ದು ಇವತ್ತಿನ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನಲ್ಲಿ. ತಂದೆ ಹೆಸರು ಮಾದರಸ, ತಾಯಿ ಹೆಸರು ಮಾದಲಾಂಬಿಕೆ. ಬ್ರಾಹ್ಮಣ ಕುಟುಂಬ. Basavanna ನ ಹೆಸರು ಕೂಡ ಅವರಿಗೆ ದೈವದತ್ತವಾಗಿ ಬಂದಿದ್ದು ಅನ್ನೋ ನಂಬಿಕೆ ಇದೆ. ಸಾಕಷ್ಟು ವರ್ಷಗಳ ಕಾಲ ಗಂಡು ಮಗು ಇಲ್ಲದೆ ದಂಪತಿಗಳಿಬ್ಬರು ದೇವರ ಹತ್ರ ಮೊರೆ ಹೋಗ್ತಾ ಇದ್ರಂತೆ. ಆಗ ಆ ದೇವರ ವರ ಪ್ರಸಾದದಿಂದ ಇವರು ಜನಿಸಿದ್ರು ಅಂತ ನಂಬಿಕೆಗಳಿವೆ. ಹೀಗೆ ತಂದೆ ತಾಯಿಯ ಮುದ್ದಿನ ಕೂಸಾಗಿ ಬೆಳೆದ Basavanna ಬಳಿಕ ಆಡೋ ವಯಸ್ಸಲ್ಲೇ ಮನೆ ಬಿಟ್ಟು ಹೋಗ್ತಾರೆ. ಮೌಢ್ಯದ ವಿರುದ್ಧ ಕಿಡಿ, ಮನೆ ಬಿಟ್ಟು ಸಂಗಮ ಸೇರಿದ Basavanna. Basavanna ನವರಿಗೆ ಆಗ 8 ವರ್ಷ ವಯಸ್ಸು. ಮನೆಯಲ್ಲಿ ಉಪನಯನ ಕಾರ್ಯಕ್ರಮ ನಡೀತಾ ಇತ್ತು. ಸಂಪ್ರದಾಯದಂತೆ Basavanna ನವರಿಗೆ ಜನಿವಾರ ಹಾಕೋಕೆ ಹೇಳಲಾಗುತ್ತೆ. ಆದರೆ Basavanna ಇದಕ್ಕೆ ಒಪ್ಪಲ್ಲ.
ಯಾಕಂದರೆ ನನಗಿಂತ ದೊಡ್ಡವಳು ನನ್ನಕ್ಕ, ಸೊ ಹಾಕಬೇಕಾಗಿದ್ರೆ ಮೊದಲು ಅಕ್ಕನಿಗೆ ಹಾಕಿ ಆನಂತರ ನನಗೆ ಹಾಕಿ ಅಂತ ಹೇಳ್ತಾರಂತೆ. ಆ ಚಿಕ್ಕ ವಯಸ್ಸಲ್ಲೇ ಅಷ್ಟೊಂದು ಕ್ರಾಂತಿಕಾರಿ ಥಾಟ್ ಪ್ರಾಸೆಸ್. ಇವಾಗ ಎಷ್ಟು ಜನ ಹೇಳ್ತಾರೆ ಆ ರೀತಿ ಅಲ್ವಾ? ಆದರೆ ಮನೆಯವರು ಇದ್ರ ಬಗ್ಗೆ ಹೇಳಿ ಇದು ಹುಡುಗರು ಮಾತ್ರ ಹಾಕೊಳ್ಳೋದು, ಅಕ್ಕನಿಗೆ ಹಾಕಕ್ಕೆ ಬರಲ್ಲ ಅಂತ ಹೇಳ್ತಾರಂತೆ. ಅಲ್ಲಿಂದ ಶುರುವಾದ Basavanna ನವರ ತಾರ್ಕಿಕ ಹೋರಾಟ, ಆ ಕ್ರಾಂತಿಯ ಕಿಡಿ ಕೊನೆ ತನಕ ಹಾಗೆ ಪ್ರಜ್ವಲಿಸ್ತಾ ಬಂತು. ಪ್ರಜ್ವಲಿಸ್ತಾ ಬಂತು ಅಂತ ಹೇಳೋದು ಕಷ್ಟ, ಅಷ್ಟೊಂದು ಚೆನ್ನಾಗಿರೋ ವರ್ಡ್ನ ಒಂದು ಕಳೆನೇ ಕೊಳೆ ಆಗಿಬಿಟ್ಟಿದೆ ಈಗ. ಇರಲಿ ಬಿಡಿ, ಆ ರೀತಿ ಚೆನ್ನಾಗಿ ಪ್ರವಾಹಿಸ್ತಾ ಬಂತು. ಯಾಕಂದರೆ ಅಕ್ಕನಿಗೆ ಇಲ್ಲದ, ಅಂದರೆ ಹೆಣ್ಣಿಗೆ ಇಲ್ಲದ ಆ ಆಚರಣೆ ನನಗೆ ಯಾಕೆ ಅಂತ ಲಿಂಗ ತಾರತಮ್ಯವನ್ನು ವಿರೋಧ ಮಾಡಿ ಮನೆಯಿಂದಲೇ ಹೊರಬಂದು ಕೂಡಲ ಸಂಗಮದಲ್ಲಿ ಅವರು ನೆಲೆ ಊರ್ತಾರೆ. ಸಂಗಮದಲ್ಲಿ Basavanna ಹೀಗೆ ಮನೆಯಿಂದ ಹೊರಬಂದು ಅಕ್ಕ ನಾಗಮ್ಮ, ಬಾವ ಶಿವಸ್ವಾಮಿಯ ಜೊತೆಯಲ್ಲಿ ಸಂಗಮ ಸೇರಿದ Basavanna ಆನಂತರ ಜಾತವೇದ ಗುರುಗಳ ಬಳಿ ಶಿಷ್ಯರಾಗ್ತಾರೆ. ಶಿವದೀಕ್ಷೆ ಪಡೆದು ಗುರುವಿನ ಬಳಿ 8ರಿಂದ 10 ವರ್ಷ ನಿರಂತರ ವಿದ್ಯಾಭ್ಯಾಸ ಮಾಡ್ತಾರೆ. ಇದೇ ಟೈಮ್ನಲ್ಲಿ ಸಂಗಮೇಶ್ವರ ದೇವರ ಮೇಲೆ ಅಪಾರ ಭಕ್ತಿ ಉಂಟಾಗುತ್ತೆ. Basavanna ಭಕ್ತಿ ಭಂಡಾರಿಯಾಗೋಕೆ ಬೇಕಾದ ಎಲ್ಲ ವಾತಾವರಣವು ಸಂಗಮದಲ್ಲಿ ಅವರಿಗೆ ಸಿಗತ್ತೆ. ಧಾರ್ಮಿಕ ಗ್ರಂಥಗಳು, ಐತಿಹಾಸಿಕ ಗ್ರಂಥಗಳು, ಪೌರಾಣಿಕ ಗ್ರಂಥಗಳು, ಹೀಗೆ ಎಲ್ಲ ಗ್ರಂಥಗಳನ್ನು ಅಧ್ಯಯನ ಮಾಡಿ ಅಪಾರ ಜ್ಞಾನ ಸಂಪತ್ತನ್ನು ಸಾಧಿಸ್ತಾರೆ. ಇದೆಲ್ಲ ಮುಂದೆ ಅವರ ಸಾಹಿತ್ಯ ಸೃಷ್ಟಿಗೆ, ಅವರ ಸೂಕ್ಷ್ಮ ದೃಷ್ಟಿಗೆ ಸಹಾಯ ಮಾಡುತ್ತೆ. ಆಡಳಿತಗಾರರಾಗಿ Basavanna. ಸಂಗಮದಲ್ಲಿದ್ದ Basavanna ತಮ್ಮ 20ನೇ ವಯಸ್ಸಲ್ಲಿ ಕಲ್ಯಾಣಿ ಚಾಲುಕ್ಯರ ಮಂಡಲಿಕನಾದ ರಾಜ ಬಿಜ್ಜಳ ದೇವನ ರಾಜಧಾನಿ ಮಂಗಳವೇಡೆಗೆ ಬಂದು ನೆಲೆಸ್ತಾರೆ. ಆಗ ಅವರ ಸೋದರ ಮಾವ ಅಂದ್ರೆ ಬಲದೇವ ಬಿಜ್ಜಳನ ಆಸ್ಥಾನದಲ್ಲಿ ಭಂಡಾರಿಯಾಗಿರ್ತಾರೆ. ಅಂದ್ರೆ ಲೆಕ್ಕಪತ್ರ ನೋಡ್ಕೊಳ್ಳೋರು. ಸೊ ಇವರ ಸಹಾಯ ಪಡ್ಕೊಂಡು ಕರ್ಣಿಕರಾಗಿ ಕೆಲಸ ಶುರು ಮಾಡಿದ Basavanna ಮಂಗಳವೇಡೆಯಲ್ಲಿ ತುಂಬಾ ಬೇಗ ಜನರ ಮನಸ್ಸನ್ನ ಗೆಲ್ತಾರೆ ಅವರ ಮುಗ್ಧತೆ ಮತ್ತು ಪ್ರಾಮಾಣಿಕತೆಯಿಂದ. ಇನ್ನು ಇದೇ ಸಂದರ್ಭದಲ್ಲಿ ಬಿಜ್ಜಳ ಚಾಲುಕ್ಯ ಅರಸ ಮೂರನೇ ತೈಲಪರನ್ನ ಸೋಲಿಸಿ ಕಲ್ಯಾಣದ ದೊರೆನೇ ಆಗ್ಬಿಡ್ತಾರೆ. ಈ ಟೈಮ್ನಲ್ಲಿ Basavanna ನವರ ಕಾರ್ಯದಕ್ಷತೆ ಮೆಚ್ಚಿದ ಬಿಜ್ಜಳ ಅವ್ರನ್ನ ತಮ್ಮ ಮಂತ್ರಿಯನ್ನಾಗಿ ನೇಮಕ ಮಾಡ್ಕೊಳ್ತಾರೆ. ಈ ಹೊತ್ತಲ್ಲಿ ಅವರು ಅನೇಕ ಧಾರ್ಮಿಕ ಸಾಮಾಜಿಕ ಕೆಲಸಗಳನ್ನ ಕೂಡ ಕೈಗೊಳ್ತಾರೆ. ಸುಧಾರಕರಾಗಿ Basavanna. ಸ್ನೇಹಿತರೆ, Basavanna ಹುಟ್ಟಿದ್ದು ಅವರು ಜೀವಿಸಿದ್ದ 12ನೇ ಶತಮಾನದಲ್ಲಿ. ಅಂದ್ರೆ 800 ವರ್ಷ ಕಳೆದ ಮೇಲೂ ಕೂಡ ಅವ್ರನ್ನ ನಾವು ನೆನಪಿಟ್ಕೊಳ್ತೀವಿ ಅಂದ್ರೆ ಅದಕ್ಕೆ ಕಾರಣ ಅವರು ಅವತ್ತು ಮಾಡಿದ ಪ್ರಯತ್ನ ಮತ್ತು ಆಗ ಕೈಗೊಂಡ ನಿರ್ಧಾರಗಳು. ಇವತ್ತು ಸಂವಿಧಾನ ಇದೆ, ಪ್ರಜಾಪ್ರಭುತ್ವ ಇದೆ, ಕಾನೂನು ನಿಯಮ ಎಲ್ಲ ಇದ್ರೂ ಕೂಡ ಅನ್ಯಾಯದ ವಿರುದ್ಧ ಮಾತನಾಡೋಕೆ ನಮ್ಮಲ್ಲಿ ಮುಕ್ತವಾದ ವಾತಾವರಣ ಇವತ್ತೂ ಇಲ್ಲ. ಅದರಲ್ಲೂ ಈ ವ್ಯವಸ್ಥೆ, ಈ ಕಂದಾಚಾರ, ಈ ಜಾತಿ ತಾರತಮ್ಯದ ವಿರುದ್ಧ ಹೇಳಿಕೊಳ್ಳೋ ದೊಡ್ಡ ಹೋರಾಟ ಮಾಡೋಕ್ಕೂ ಆಗ್ತಾ ಇಲ್ಲ. ಆದರೆ 12ನೇ ಶತಮಾನದ ಆಗಿನ ಕಾಲದಲ್ಲೇ ಬಹುದೊಡ್ಡ ಹೋರಾಟ ಸಂಘಟಿಸಿದ್ದವರು Basavanna. ಇಡೀ ಜಗತ್ತು ಪ್ರಜಾಪ್ರಭುತ್ವದ ಬಗ್ಗೆ, ಸಮಾನತೆ ಬಗ್ಗೆ ಕಣ್ಣು ಬಿಡ್ತಾ ಇದ್ದ ಕಾಲದಲ್ಲಿ Basavanna ಅದರ ಕ್ರಾಂತಿಯನ್ನೇ ಮಾಡಿದ್ರು. ಅಂತರ್ಜಾತಿ ಮದುವೆ. ಇವತ್ತಿನ ಸೋಕಾಲ್ಡ್ ಆಧುನಿಕ ಕಾಲದಲ್ಲೂ ಜಾತಿ ಪದ್ಧತಿ ಅನ್ನೋ ಭೂತವನ್ನ, ಆ ವೈರಸ್ ಅನ್ನ ತಲೆಗೆ ಸೇರಿಸ್ಕೊಂಡು ಮನುಷ್ಯರು ಅದರ ನಶೆಯಲ್ಲಿ ಫೇಕ್ ನಶೆಯಲ್ಲಿ ಬಾಳ್ತಾ ಇದ್ದಾರೆ. ವೈಯಕ್ತಿಕವಾಗಿ ಸಾಧನೆ ಇದೆಯೋ ಇಲ್ವೋ ಎರಡನೇ ಮಾತು, ಆದರೆ ತಮ್ಮ ಹುಟ್ಟಿನಿಂದ ಬಂದಿರೋ ಆ ಸೋ ಕಾಲ್ಡ್ ಹೆಸರು, ಜಾತಿ ಅನ್ನೋ ಒಂದು ಆ ಜಾತಿಯ ಹೆಸರನ್ನು ಬಳಸ್ಕೊಂಡು ಇಲ್ಲದ ಆ ಒಂದು ಬಿರುದನ್ನು ತಮಗೆ ತಾವೇ ಕೊಟ್ಕೊಂಡು ಈಗಿನ ಸೊಸೈಟಿಯಲ್ಲಿ ಜನ ಬಾಳೋದನ್ನು ನಾವು ನೀವೆಲ್ಲರೂ ನೋಡ್ತಾ ಇದ್ದೀವಿ. ಸೇಮ್ ಟೈಮ್ ಅದೇ ಹುಟ್ಟಿನ ಆಧಾರದ ಮೇಲೆ ಒಂದಷ್ಟು ಜನರನ್ನ ಅತ್ಯಂತ ನಿಕೃಷ್ಟವಾಗಿ ನೋಡೋದನ್ನ ಕೂಡ ನಾವೆಲ್ಲ ನೋಡ್ತಾ ಇದ್ದೀವಿ. ಆದರೆ ಈ ಭೂತವನ್ನ ಅವತ್ತೇ ಮುಗಿಸ್ಬಿಡ್ತೀನಿ ಅಂತ ಅಂತರ್ಜಾತಿ ಮದುವೆ ಮಾಡಿಸಿದ್ರು Basavanna. ಹುಟ್ಟಿನಿಂದ ಬ್ರಾಹ್ಮಣರಾಗಿದ್ದ, ಆದರೆ ಶರಣಗಣದಲ್ಲಿ ಗುರುತಿಸಿಕೊಂಡಿದ್ದ ಮಧುವರಸರ ಮಗಳಿಗೆ ಹುಟ್ಟಿನಿಂದ ಸಮಗಾರರಾಗಿ ಬಳಿಕ ಶರಣಗಣದಲ್ಲಿ ಗುರುತಿಸಿಕೊಂಡಿದ್ದ ಹರಳಯ್ಯನ ಮಗನಿಗೆ ವಿವಾಹ ಮಾಡ್ತಾರೆ. ಅಷ್ಟೇ ಅಲ್ಲ, ಸಂಬೋಳಿ ನಾಗಿದೇವನ ಮನೆಯಲ್ಲಿ ಪ್ರಸಾದ ಮಾಡಿದ್ದು, ಕಳ್ಳಭದ್ರನ ಹೃದಯವನ್ನ ಪರಿವರ್ತನೆಗೊಳಿಸಿದ್ದು, ವಚನಗಳ ಉಳಿವಿಗೆ ಹೋರಾಟ ಮಾಡಿದ್ದು, ಹೀಗೆ ತಮ್ಮ ಜೀವನದುದ್ದಕ್ಕೂ ಬರೀ ಸಾಮಾಜಿಕವಾಗಿ ಬದಲಾವಣೆಗೇನೆ ಪ್ರಯತ್ನ ಪಡ್ತಾ ಹೆಜ್ಜೆಗಳನ್ನ ಇಡ್ತಾ ಬಂದ್ರು. ಅಷ್ಟೇ ಅಲ್ಲ, ಅನುಭವ ಮಂಟಪ ಸ್ಥಾಪಿಸಿ ಅಲ್ಲಿ ಶರಣ ಕ್ರಾಂತಿಯನ್ನೇ ಮಾಡಿದ್ರು. ಇವತ್ತು ದೇವಸ್ಥಾನಕ್ಕೆ ಹೋದ್ರು ಜಾತಿ ತಾರತಮ್ಯ, ಕೆರೆಯಲ್ಲಿ ನೀರು ಕುಡಿಯೋಕೆ ಹೋದ್ರು ಜಾತಿ ತಾರತಮ್ಯ, ಬೋರ್ವೆಲ್ನಲ್ಲೂ ಜಾತಿ ತಾರತಮ್ಯ, ಇದೆಲ್ಲ ಇವತ್ತಿಗೂ ಕಣ್ಣಿಗೆ ಕಾಣುತ್ತೆ. ಆದರೆ ಅವತ್ತು ಎಲ್ಲ ಜಾತಿ ಜನಾಂಗಗಳನ್ನ ಸೇರಿಸಿ ಮೇಲ್ವರ್ಗ ಕೆಳವರ್ಗ ಯಾವುದೂ ಇಲ್ಲ, ಎಲ್ಲರೂ ಒಂದೇ ಅಂತ ಹೇಳಿ ಸಮಾಜ ಸುಧಾರಣೆಗೆ ಪ್ರಯತ್ನ ಪಟ್ಟರು. ಅಂದಿನ ಹಿಂದೂ ಸಮಾಜದ ಈ ಕೊಳಕುಗಳನ್ನೆಲ್ಲ ತೊಳೆದು ಹಾಕಿ ಶುಭ್ರ ಸಮಾಜ ಕಟ್ಟೋಕೆ ಪ್ರಯತ್ನ ಪಟ್ಟರು. ಧರ್ಮ ಸುಧಾರಣೆಗೆ ಪ್ರಯತ್ನ ಪಟ್ಟರು. ಪ್ರತಿಯೊಬ್ಬರಿಗೂ ಮುಕ್ತವಾಗಿ ಮಾತನಾಡೋಕೆ ಈಗಿನ ಆಧುನಿಕ ಪ್ರಜಾಪ್ರಭುತ್ವದ ರೀತಿಯಲ್ಲಿ ಮುಕ್ತ ವಾತಾವರಣ ಸೃಷ್ಟಿ ಮಾಡಿದ್ರು. ಕಾಯಕ, ದಾಸೋಹ, ಗುರು, ಲಿಂಗ, ಜಂಗಮ ಹೀಗೆ ಸಾಕಷ್ಟು ಉದಾತ್ತ ಆಚರಣೆಗಳನ್ನು ಜಾರಿಗೆ ತಂದರು. ಅದರಲ್ಲೂ ಅವರ ಕಾಯಕ ತತ್ವ ಇವತ್ತಿಗೂ ನಮಗೆ ನಿಮಗೆ ಸ್ಫೂರ್ತಿಯಾಗೋ ವಿಚಾರ. ಅದನ್ನ ಮಾಡಿದ್ರೆ ಸ್ವರ್ಗ ಸಿಗುತ್ತೆ, ಇದನ್ನ ಮಾಡಿದ್ರೆ ಸ್ವರ್ಗ ಸಿಗುತ್ತೆ, ಅದೆಲ್ಲ ಬಿಟ್ಟು ಕೆಲಸ ಮಾಡೋಣ, ಕೆಲಸ ಮಾಡಿ ಚೆನ್ನಾಗಿ ಬಾಳೋಣ, ಕಾಯಕವೇ ಕೈಲಾಸ ಅಂತ ಹೇಳಿದ್ರು. ಶಿವ ಮೆಚ್ಕೊಳ್ತಾರೆ ಅಂತ ಹೇಳಿದ್ರು Basavanna. ಸ್ಥಾವರಕ್ಕೆ ಅಳಿವುಂಟು, ಜಂಗಮಕ್ಕೆ ಅಳಿವಿಲ್ಲ ಅಂತ ಹೇಳಿದ್ರು. ಸಮಾಜದಲ್ಲಿ ಯಾರು ಬೇಕಾದರೂ ಲಿಂಗ ದೀಕ್ಷೆ ತೆಗೆದುಕೊಳ್ಳಬಹುದು ಅಂತ ಲಿಂಗ ದೀಕ್ಷೆಯನ್ನ ಕೊಡೋಕೆ ಶುರು ಮಾಡಿದ್ರು. ಹೊಸ ಕ್ರಾಂತಿಯನ್ನೇ ಮಾಡಿದ್ರು. ಕಂದಾಚಾರ, ಜಾತಿ ಶ್ರೇಷ್ಠತೆ ಎಲ್ಲದರ ವಿರುದ್ಧ ನಿಂತ್ಕೊಂಡ್ರು. ಅವರ ಇಷ್ಟಲಿಂಗದ ಪರಿಕಲ್ಪನೆಯನ್ನು ನೀವು ಗಮನಿಸಬೇಕು. ಸಾಮಾನ್ಯವಾಗಿ ಎಡಗೈ ಅಂದ್ರೆ ಕೆಲವು ಆಚರಣೆಗಳಲ್ಲಿ ಕೆಟ್ಟ ರೀತಿಯಲ್ಲಿ ಚಿತ್ರಿಸಲಾಗುತ್ತೆ, ಎಡಗೈ ಕೆಡುಕು ಅಂತ ಭಾವಿಸಲಾಗುತ್ತೆ. ಆದರೆ ಯಾವುದು ಮೇಲಲ್ಲ, ಯಾವುದು ಕೀಳಲ್ಲ, ದೇಹವೇ ದೇಗುಲ ಅಂತ ಹೇಳಿದ್ರು Basavanna. ಸೊ ಆ ದೇಹದ ಭಾಗವಾಗಿರುವ ಎಡಗೈನಲ್ಲಿ ಲಿಂಗ ಇಟ್ಟು ಆತ್ಮ ಪೂಜೆ ಮಾಡಿ ನಿಮ್ಮೊಳಗೆ ಭಗವಂತ ಇದ್ದಾನೆ ಅಂತ ಹೇಳಿದ್ರು Basavanna. ಅಷ್ಟೇ ಅಲ್ಲ, ಇವತ್ತು ಆರ್ಥಿಕ ಅಸಮಾನತೆ, ದುಬಾರಿ ಖರ್ಚುಗಳ ಬಗ್ಗೆ ನಾವು ಗಂಟೆಗಟ್ಟಲೆ ಮಾತಾಡ್ತೀವಿ. ಆದರೆ Basavanna ಆಗಿನ ಕಾಲದಲ್ಲೇ ಇದನ್ನ ಹೇಳಿದ್ರು. ಉಳ್ಳವರು ಶಿವಾಲಯ ಕಟ್ಟುವರು, ನಾನೇನು ಮಾಡಲಿ ಬಡವನಯ್ಯ, ನನ್ನ ಕಾಲೇ ಕಂಬ, ದೇಹವೇ ದೇಗುಲ, ತಲೆಯೇ ಚಿನ್ನದ ಕಳಶ ಅಂತ ಹೇಳಿದ್ರು.
ಈ ಮೂಲಕ ಅವತ್ತಿನ ಜಾತಿ ಪದ್ಧತಿಯನ್ನ, ದೇಗುಲ ಪ್ರವೇಶ ನಿಷೇಧವನ್ನ ಮತ್ತು ಆರ್ಥಿಕ ಅಸಮಾನತೆಯನ್ನ ವಿಡಂಬನೆ ಮಾಡಿದ್ರು. ಇವತ್ತು ಪಶ್ಚಿಮ ದೇಶಗಳಲ್ಲಿ ಸ್ತ್ರೀವಾದ, ಸ್ತ್ರೀ ಸಮಾನತೆ ಅನ್ನೋದು ಈಗ ಹುಟ್ಕೊಂಡಿದೆ. ಆದರೆ 12ನೇ ಶತಮಾನದಲ್ಲೇ Basavanna ಮತ್ತವರ ಶರಣ ಪಂಥ ಇದರ ದೊಡ್ಡ ಕ್ರಾಂತಿಯನ್ನ ಮಾಡಿತ್ತು. ಜಾತಿ ಭೇದ ಇಲ್ಲದೆ ಲಿಂಗ ದೀಕ್ಷೆ, ಜ್ಞಾನ ದೀಕ್ಷೆ ಕೊಟ್ಟಿತ್ತು. ಕಾಳವ್ವೆ, ಸತ್ಯಕ್ಕ, ಸಂಕವ್ವೆಯರು ತಳ ಸಮಾಜದಿಂದ ಬಂದವರಾಗಿದ್ರು. ಆದರೆ ಅವರಿಗೂ Basavanna ನವರ ಈ ಕ್ರಾಂತಿಯಲ್ಲಿ, ಸಮಾಜದ ಬದಲಾವಣೆಯಲ್ಲಿ ಪ್ರಮುಖ ಸ್ಥಾನ ಇತ್ತು. ಹಾಗೆ ನೋಡಿದ್ರೆ Basavanna ಜಗತ್ತು ಕಂಡ ಶ್ರೇಷ್ಠ ಮಹಿಳಾವಾದಿ ಕೂಡ ಹೌದು. ಸಾಹಿತ್ಯ ಕ್ರಾಂತಿಕಾರಿ Basavanna ಕನ್ನಡ ಸಾಹಿತ್ಯ ಲೋಕಕ್ಕೆ ಹೊಸ ದಿಕ್ಕನ್ನ ತೋರಿಸಿದ್ರು Basavanna. ಯಾಕಂದ್ರೆ ಅಷ್ಟು ದಿನ ಪಂಡಿತರಿಗಾಗಿ ಮುಡಿಪಾಗಿದ್ದ ಛಂದಸ್ಸು, ಸಾಹಿತ್ಯವನ್ನ ಅವರು ಜನಸಾಮಾನ್ಯರಿಗೆ ಅರ್ಥವಾಗುವ ಭಾಷೆಯಲ್ಲೇ ಬರೆದ್ರು. ಭಾಷೆ ಅಷ್ಟೇ ಅಲ್ಲ, ಅವರ ಸಾಹಿತ್ಯದ ವಸ್ತು ಕೂಡ ಜನಸಾಮಾನ್ಯರೇ ಆಗಿರ್ತಾ ಇದ್ರು. ಆದಿ ಪುರಾಣ ಅಸುರರಿಗೆ ಮಾರಿ, ವೇದ ಪುರಾಣ ಹೋತಿಂಗೆ ಮಾರಿ ಅಂತ ಹೇಳಿ ಪುರಾಣಗಳ ಜೊತೆಗೆ ಸಾಹಿತ್ಯ ಶ್ರೇಷ್ಠತೆಯನ್ನ ಟೀಕೆ ಮಾಡಿದ್ರು. ಅವರ ಒಂದೊಂದು ವಚನಗಳು ಕೂಡ ದುಡಿಮೆ, ಕಾಯಕ, ಸಮಾನತೆ ಬಗ್ಗೆನೇ ಹೇಳುತ್ತೆ. ರೈತಾಪಿ ಜನ, ಮಹಿಳೆಯರು ಮತ್ತು ಆತ್ಮಶುದ್ಧಿ ಬಗ್ಗೆ ಹೇಳುತ್ತೆ. ಮನುಷ್ಯನ ಆಡಂಬರವನ್ನು ಟೀಕಿಸಿ ನೆರೆಯವರ ದುಃಖಕ್ಕೆ ಅಳುವವರ ಮೆಚ್ಚು ಅಂತ ಹೇಳಿದ್ರು. ಮೊದಲು ನಿಮ್ಮ ನಿಮ್ಮ ಮನ ತನು ಶುದ್ಧಿ ಮಾಡ್ಕೊಳ್ಳಿ ಅಂತ ಮನುಷ್ಯನಿಗೆ ಬದುಕುವ ಪಾಠವನ್ನ ಹೇಳಿದ್ರು. ನಮ್ಮಲ್ಲಿ ಇವತ್ತಿಗೂ ಬಣ್ಣ, ಜಾತಿ, ಧರ್ಮ, ಸಂಪತ್ತನ್ನು ನೋಡಿ ಮೇಲು ಕೀಳಿನ ಅಳೆಯುವ ಪದ್ಧತಿ ಇದೆ. ಆದರೆ ಅವತ್ತಿಗೆ ಇವನಾರವ ಇವನಾರವ ಅಂತ ಅನ್ಬೇಡಿ, ಇವ ನಮ್ಮವ ಇವ ನಮ್ಮವ ಅಂತ ಹೇಳಿ ಅಂತ ವಿಶ್ವ ಮಾನವತೆಯನ್ನ ಆಗಿನ ಕಾಲದಲ್ಲೇ ಸಾರಿದ್ರು Basavanna. Basavanna ನವರ ಬಗ್ಗೆ ಹೇಳ್ತಾ ಹೋದರೆ ಒಂದು ಸಂಚಿಕೆ ಸಾಲಲ್ಲ, ಹತ್ತಾರು ಸಂಚಿಕೆಗಳನ್ನು ಮಾಡಬೇಕಾಗತ್ತೆ. ಅಷ್ಟು ವಿಸ್ತಾರವಾಗಿತ್ತು, ಅಷ್ಟು ಪ್ರಖರವಾಗಿತ್ತು ಅವರ ಕ್ಯಾರೆಕ್ಟರ್. Basavanna ನವರ ಅಂತಿಮ ದಿನಗಳು ಹೀಗೆ ಜೀವನದುದ್ದಕ್ಕೂ ಸಮಾಜ ಸುಧಾರಣೆಯಲ್ಲೇ ಕಾಲ ಕಳೆದ Basavanna ನವರು ಕೊನೆ ದಿನಗಳಲ್ಲಿ ಈ ಸಮಾಜದಿಂದಲೇ ಬೆದರಿಕೆಯನ್ನ ಎದುರಿಸಿದ್ರು. ಸುಧಾರಣೆ ಕೈ ಹಾಕಿದ್ದಾರೆ ಅಂತ ಹೇಳಿ ಅವ್ರನ್ನ ರಾಜ್ಯದಿಂದಲೇ ಗಡಿಪಾರು ಮಾಡಲಾಗತ್ತೆ. ದೊಡ್ಡ ಬದಲಾವಣೆ ಕೈ ಹಾಕಿದ್ದು ತುಂಬ ಜನಕ್ಕೆ ಅರ್ಗಿಸ್ಕೊಳ್ಳಿಕ್ಕಾಗಲ್ಲ. ಇವರು ಮದುವೆ ಮಾಡಿಸಿದ್ರಲ್ಲ, ಶೀಲವಂತ ಲಾವಣ್ಯ ಇಬ್ಬರನ್ನು ಆನೆ ಕಾಲಿಗೆ ಕಟ್ಟಿಸಿ ಊರು ತುಂಬ ನೆಲದ ಮೇಲೆ ಇಳಿಸಿ ಹತ್ಯೆ ಮಾಡಲಾಗತ್ತೆ. ಚಾಡಿ ಮಾತು ಕೇಳಿದ ಬಿಜ್ಜಳನ ಸೇನೆ ಶಿವಶರಣರನ್ನ ಕೂಡ ಕಂಡಲ್ಲಿ ಹತ್ಯೆ ಮಾಡುತ್ತೆ. ಹಾಗೆ Basavanna ಕೂಡಲ ಸಂಗಮದಲ್ಲಿ ಅಂತ್ಯ ಆಗ್ತಾರೆ. ಹಾಗಂತ ಇದಕ್ಕೆ ಗೊಂದಲ ಇಲ್ಲ ಅಂತಿಲ್ಲ, ಇದಕ್ಕೂ ಹಲವು ವಾದಗಳಿವೆ. ಕೆಲವರು Basavanna ನವರ ಅಂತ್ಯ ಸಹಜ ಅಲ್ಲ, ಅವ್ರನ್ನ ಹತ್ಯೆ ಮಾಡಲಾಯಿತು ಅಂತ ಹೇಳ್ತಾರೆ. Basavanna ಕಂದಾಚಾರಗಳನ್ನ ವಿರೋಧ ಮಾಡ್ತಾ ಇದ್ರಲ್ಲ, ಹಾಗಾಗಿ ಅಂದಿನ ಸಮಾಜದಲ್ಲಿ ಮೇಲ್ವರ್ಗದವರು ಅಂತ ಕರೆಸ್ಕೊಂಡಿದ್ದವರು, ಸಮಾಜದ ನಿಯಂತ್ರಣವನ್ನ ಇಟ್ಕೊಂಡಿದ್ದವರು Basavanna ನವ್ರನ್ನ ಕಂಡ್ರೆ ಅವ್ರಿಗೆ ಇಷ್ಟ ಆಗ್ತಿರ್ಲಿಲ್ಲ. ಹೀಗಾಗಿ ಶರಣರ ಹತ್ಯೆ ವೇಳೆ ಅವ್ರನ್ನ ಕೂಡ ಮುಗಿಸ್ಬಿಟ್ರು ಅಂತ ಒಂದಷ್ಟು ಜನ ವಾದವನ್ನ ಮುಂದಿಡ್ತಾರೆ.
ಇದು ಯಾವುದಕ್ಕೂ ಸ್ಪಷ್ಟವಾದ ಇಂಥದ್ದೇ ಅನ್ನೋ ಆಧಾರ ಸಿಗಲ್ಲ. ಆದರೆ ಜೊತೆಗೆ ಅವರ ಸಹಸ್ರಾರು ವಚನಗಳನ್ನು ಕೂಡ ಇದೇ ಟೈಮ್ನಲ್ಲಿ ಬೆಂಕಿಗೆ ಹಾಕಲಾಯಿತು ಅಂತಲೂ ಹೇಳಲಾಗುತ್ತೆ. ಆದರೆ ಇನ್ನು ಕೆಲವರ ಪ್ರಕಾರ Basavanna ಸಹಜವಾಗಿ ಲಿಂಗೈಕ್ಯರಾದರು ಅಂತ ಹೇಳಲಾಗುತ್ತೆ. ಇವತ್ತಿಗೂ ಸ್ಪಷ್ಟತೆ ಇಲ್ಲ. ಆವತ್ತಿನಿಂದ ಇವತ್ತಿನ ತನಕ ಆ ವಿವಾದ Basavanna ನವರ ಹೆಸರಿನಷ್ಟೇ ಜೀವಂತವಾಗಿ ಉಳ್ಕೊಂಡಿದೆ. ಅದೇನೇ ಇದ್ರೂ ಕೂಡ ಸ್ನೇಹಿತರೆ, ಭಾರತದ ಈ ಸಮಾಜಕ್ಕೆ ಮತ್ತು ಇಡೀ ವಿಶ್ವಕ್ಕೆ Basavanna ಕೊಟ್ಟ ಕೊಡುಗೆಯನ್ನ ಯಾರು ಯಾವತ್ತೂ ಮರೆಯೋಕ್ಕಾಗಲ್ಲ. ಹೀಗಾಗಿನೇ ಕುವೆಂಪು ಕೂಡ ಕಾರ್ತಿಕದ ಕತ್ತಲೆಗೆ ಅವರು ದೀಪದಂತೆ ಬಂದರು ಅಂತ ಬರೆದ್ರು. ಇವತ್ತಿಗೂ ಭಾರತದ ಮೇಲೆ ಪ್ರಭಾವ ಬೀರಿದ ಕೆಲವೇ ಕೆಲವು ಪ್ರಮುಖ ವ್ಯಕ್ತಿಗಳಲ್ಲಿ ಬುದ್ಧರು, ಮಹಾವೀರರು, ಶಂಕರಾಚಾರ್ಯರು, ಆ ಪಟ್ಟಿಯಲ್ಲಿ Basavanna ಕೂಡ ಮುಂಚೂಣಿಯಲ್ಲಿ ಬರ್ತಾರೆ. ಯುರೋಪಿಯನ್ನರಂತೂ Basavanna ಭಾರತದ ಮಾರ್ಟಿನ್ ಲೂಥರ್ ಅಂತ ಗುರುತಿಸ್ತಾರೆ. ಆ್ಯಕ್ಚುಲಿ ಮಾರ್ಟಿನ್ ಲೂಥರನ್ನೇ ನಾವು ಯುರೋಪಿನ Basavanna ಅಂತ ಕರಿಬೇಕು, ಯಾಕಂದರೆ ಅವ್ರಿಗಿಂತ ಮುಂಚೆ Basavanna ಬಹಳ ಮುಂಚೆನೇ ಈ ತತ್ವಗಳನ್ನು ಹೇಳಿದರು. ಆದರೆ ಪಾಶ್ಚಿಮಾತ್ಯರಿಗೆ ಅದೊಂದು ರೀತಿ ಸಮಸ್ಯೆ ಇದೆಯಲ್ಲ, ಅವ್ರ ನಾಯಕರನ್ನು ಮೇಲಿಟ್ಟು ಆಮೇಲೆ ಇವ್ರ ಥರ ಅವರು ಅಂಥೇಳಿ ಇತರರನ್ನು ಸ್ವಲ್ಪ ಕೆಳಗೆ ನೋಡೋದು. ಇರಲಿ, ಇಂತಹ Basavanna ರ ಮೂರ್ತಿಯನ್ನು ಜಗತ್ತಿನ ಹಲವು ಭಾಗಗಳಲ್ಲಿ ಸ್ಥಾಪನೆ ಮಾಡಲಾಗಿದೆ. ಲಂಡನ್ನ ಥೇಮ್ಸ್ ನದಿ ತಟದಲ್ಲಿ ಇವರ ಪ್ರತಿಮೆ ಉದ್ಘಾಟನೆ ಮಾಡಲಾಗಿತ್ತು. ಅಷ್ಟೇ ಅಲ್ಲ, Basavanna ನವರು ಭಾರತದ ನಾಣ್ಯದ ಮೇಲೆ ಪ್ರಕಟಿಸಲ್ಪಟ್ಟ ಮೊದಲ ಕನ್ನಡಿಗ ಅಂತ ಕೂಡ ಕರೆಸ್ಕೊಂಡಿದ್ದಾರೆ. ಪಾರ್ಲಿಮೆಂಟ್ನಲ್ಲೂ ಇವರ ಮೂರ್ತಿ ಸ್ಥಾಪಿಸಲಾಗಿದೆ. 1967ರಲ್ಲಿ, 1992ರಲ್ಲಿ ಇವರ ಹೆಸರಲ್ಲಿ ಅಂಚೆ ಚೀಟಿ ಕೂಡ ತರಲಾಗಿತ್ತು. ಇತ್ತೀಚೆಗೆ ಇವ್ರನ್ನ ಸಾಂಸ್ಕೃತಿಕ ನಾಯಕ ಅಂತ ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿದೆ. ಆದರೆ ಈ ಗೌರವ ಆದರಗಳ ರೀತಿಯಲ್ಲೇ ನಾವಿವತ್ತು ಅವರ ತತ್ವಗಳನ್ನು ಪಾಲಿಸ್ತಾ ಇದ್ದೀವ? Basavanna ಏನೇನು ಮಾಡಬಾರ್ದು ಅಂತ ಹೇಳಿದ್ರು ಅದೆಲ್ಲವನ್ನ ಅವರಿಗೆ ಅಪಮಾನ ಮಾಡೋ ರೀತಿಯಲ್ಲಿ ಜೋರಾಗಿ ಮಾಡ್ತೀವಿ ಅಂತ ಹೇಳಿ ನಮ್ಮ ಸೊಸೈಟಿ ಸಾಕ್ತಾ ಇದೆ. ಇದ್ರ ಬಗ್ಗೆ ಆತ್ಮಾವಲೋಕನ ಆಗಲಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.